ಇವತ್ತೇ ಅರ್ಜಿಯನ್ನು ಸಲ್ಲಿಸಿ ತಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗಿದೆ. ಅದೇ ರೀತಿ ಆ, ಪೌತಿ ಖಾತೆ ಆಗಿರ್ಬೋದು, ಪಾಣಿ ತಿದ್ದುಪಡಿ ಆಗಿರ್ಬೋದು, ಆ, ಆಮೇಲೆ ಆ three and nine miss match ಆಗಿರ್ಬೋದು, ಆರ್ ಟಿ ಸಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಲೋಪದೋಷಗಳು ನಿಮಗೆ ಕಂಡು ಬಂದಿದ್ದರೆ ಅರ್ಜಿ ಸಲ್ಲಿಸಿ ಸೂಕ್ತ ಆ, ಪರಿಹಾರವನ್ನು ಸಹ ಆ, ಈ ಮೂಲಕ ಆ, ತೆಗೆದುಕೊಳ್ಬೇಕಾಗಿದೆ. ಅದೇ ರೀತಿ ನಮ್ಮ ಕಂದಾಯ ಇಲಾಖೆಗೆ ಹೊರತುಪಡಿಸಿ ಬೇರೆ ಎಲ್ಲ ಇಲಾಖೆಯವರು ಸಹ ಅಲ್ಲಿ ಆ, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹ ಆ, ನಾಳೆ ಬಂದಿರ್ತಾರೆ. ಹಾಗಾಗಿ ದಯಮಾಡಿ ಯಾವುದೇ ಇಲಾಖೆ ಆಗಿರ್ಬೋದು, ಅದು ಬೆಸ್ಕಾಂ ಆಗಿರ್ಬೋದು, ಕೃಷಿ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಮೀನುಗಾರಿಕೆ, ರೇಷ್ಮೆ, ಆ, ಸಮಾಜ ಕಲ್ಯಾಣ ಇಲಾಖೆ, ಇನ್ನು ಹಲವಾರು ಆ, ಇಲಾಖೆಗಳು ಏನು ಶಿಕ್ಷಣ ಇಲಾಖೆ ಆಗಿರ್ಬೋದು, ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಯ ಮುಖ್ಯಸ್ಥರು ಸಹ ಆ ಆ ಹಳ್ಳಿಯಲ್ಲಿ ನಾಳೆ ಇರ್ತಾರೆ. ಹಾಗಾಗಿ ನೀವು ಎಲ್ಲರ ಎಲ್ಲ ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೂ ಸಹ ನಾವು ಆನ್ the spot.